ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ರಕ್ಷಣೆ ನೀಡುವಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲವಾಗಿದೆ ಅಂತ ಬಿಜೆಪಿ ಮುಖಂಡರು ಚಿತ್ತಾಪುರ್ನಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ರಕ್ಷಣೆ ನೀಡುವಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ರವೀಂದ್ರ ಸಜ್ಜನ್ ಶೆಟ್ಟಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ಥಳದಲ್ಲಿ 400-500 ಜನ ಪೊಲೀಸರು ಮತ್ತು ಜಿಲ್ಲೆಯ ಎಲ್ಲಾ ಹಂತದ ಪೊಲೀಸ್ ಅಧಿಕಾರಿಗಳು ಇದ್ದರೂ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ರಕ್ಷಣೆ ನೀಡುವಲ್ಲಿ ವಿಫಲರಾಗಿದ್ದಾರೆ. ಪೊಲೀಸರೇ ಹೆದರಿಸಿ ಬೆದರಿಸಿ ಸಚಿವರ ಕ್ಷಮೆ ಕೇಳುವಂತೆ ಒತ್ತಡ ಹೇರಿದ್ದಾರೆ ಎಂದು ಹೇಳಿದ್ರು. ತಿರಂಗ ಯಾತ್ರೆಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಭಾಗಿಯಾಗದಂತೆ ಪೊಲೀಸರು ಮತ್ತು ಗೂಂಡಾಗಳು ಸೇರಿ ಮೊದಲೇ ಪ್ರೀ ಪ್ಲಾನ್ ಮಾಡಿದ್ರು ಎಂದರು. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನೈತಿಕ ಬೆಂಬಲ ನೀಡಲು ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ವೇದಿಕೆ ವತಿಯಿಂದ ಪಟ್ಟಣದಲ್ಲಿ ಬುಧವಾರ ತಿರಂಗ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಇದೊಂದು ಪಕ್ಷಾತೀತವಾಗಿ ಕಾರ್ಯಕ್ರಮವಾಗಿತ್ತು. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆಗಮಿಸಿದ್ರು. ಇದನ್ನು ಸಹಿಸಿಕೊಳ್ಳದ ಕಾಂಗ್ರೆಸ್ ಪಕ್ಷದ ಮರಳು ಮಾಫಿಯಾ, ಲೆಕ್ಕರ್ ಮಾಫಿಯಾ ಹಾಗೂ ರೌಡಿ ಶೀಟರ್ಗಳು ಗೂಂಡಾಗಳ ಜೊತೆಗೆ ಪೊಲೀಸರು ಸೇರಿ ಪ್ರವಾಸಿ ಮಂದಿರದಲ್ಲಿ 5-6 ತಾಸು ದಿಗ್ಬಂಧನ ಮಾಡಿ ಟಾರ್ಚರ್ ನೀಡಿದ್ದಾರೆ. ಪೊಲೀಸರು ತಮ್ಮ ಸೇವೆ ಮರೆತು ಗುಲಾಮರಂತೆ ವರ್ತಿಸಿ ಸಚಿವರ ಕಾವಲುಗಾರರಾಗಿದ್ದಾರೆ. ಅವರು ಪೊಲೀಸ್ ಇಲಾಖೆಯಲ್ಲಿ ಲಾಯಕ್ಕಿಲ್ಲ. ತಿರಂಗ ಯಾತ್ರೆಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಭಾಗಿಯಾಗದಂತೆ ನೋಡಿಕೊಳ್ಳುವುದು ಹಾಗೂ ಯಾತ್ರೆ ಹಾಳು ಮಾಡುವುದೇ ಅವರ ಉದ್ದೇಶವಾಗಿತ್ತು. ಡಾಕ್ಟರ್ BR Ambedkar ದೇಶಕ್ಕೆ ಸಂವಿಧಾನ ಬರೆದ್ರೆ ಪ್ರಿಯಾಂಕ್ ಖರ್ಗೆ ಚಿತ್ತಾಪುರಕ್ಕೆ ರಿಪಬ್ಲಿಕ್ ಮಾಡಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ರು.
ನಮ್ಮ ರಾಷ್ಟ್ರದ ಸೈನಿಕರಿಗೆ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರೆಂಬ ವೇದಿಕೆಯಿಂದ ನಮ್ಮ ಸೈನಿಕರಿಗೆ ಬೆಂಬಲವನ್ನು, ನೈತಿಕ ಬೆಂಬಲವನ್ನು ಕೊಡಲು ಹಾಗೂ ನಮ್ಮ ರಾಷ್ಟ್ರದ ಗೌರವಾನ್ವಿತ ಪ್ರಧಾನಮಂತ್ರಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಲಿಕ್ಕೆ ನಾವು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಅದು ಯಾವ ಥರ ಹಮ್ಮಿಕೊಂಡಿದ್ದೀವಿ ಅಂತಂದರೆ, ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ಶಾಲೆ ಕಾಲೇಜು ವಿದ್ಯಾರ್ಥಿಗಳು, ಹಮಾಲರ ಸಂಘ, ಆಟೋ ಸಂಘ ಮತ್ತು ಇನ್ನಿತರ ವರ್ತಕರ ಸಂಘ ಎಲ್ಲ ಜನರಿಗೆ ನಾವು ಆಹ್ವಾನ ಮಾಡಿದ್ವಿ. ಕೆಲವು ನಮ್ಮ ಕಾಂಗ್ರೆಸ್ನ ಹಿರಿಯ ಮಿತ್ರರಿಗೂ ಮತ್ತು ಗೌರವಾನ್ವಿತ ನಾಯಕರಿಗೆಲ್ಲ ವೈಯಕ್ತಿಕವಾಗಿ ನಾವು ಫೋನ್ ಮುಖಾಂತರ ಹೇಳಿದಾಗ ಅವ್ರು ಮಾಡಿ ಒಳ್ಳೆಯದು ಅಂತ ನಮ್ಗೆ ಹಾರೈಸಿದರು, ಅವ್ರು ಸಹಕಾರ ಕೊಟ್ಟರ. ಅದು ನಿನ್ನೆ ನಾವು ಯಶಸ್ವಿಯಾಗಿ ನಾವು ತಿರಂಗ ಯಾತ್ರೆಯನ್ನು ಮಾಡಿದ್ವಿ. ಈ ತಿರಂಗ ಯಾತ್ರೆಯಲ್ಲಿ ನಮ್ಮ ಅತಿಥಿಗಳಾಗಿ ಅವರು ಅದೇ ವಿರೋಧ ಪಕ್ಷದ ನಾಯಕರಂತಲ್ಲ, ಈ ಸಮಿತಿ ಸದಸ್ಯರಾಗಿ ಛಲವಾದಿ ನಾರಾಯಣ ಸ್ವಾಮಿಯವರು ಬಂದಿದ್ದರು. ಅವರು ಬಂದ ಸಲುವಾಗಿ ಇವರಿಗೆ ಹೊಟ್ಟೆ ಉರಿಯಾಗಿ ಕೆಲವು ಕಾಂಗ್ರೆಸ್ದವ್ರಿಗೆ ಹೊರಗಿನಿಂದ ಬಂದಾರ ಗುಂಡಾಗಳೆಲ್ಲ ಕೆಲವು ಜನ. ಯಾಕಂದರೆ ಈ ಕಾರ್ಯಕ್ರಮನ BJPದವರು ಸ್ವಲ್ಪ ನಮ್ಮ ಮುಂಚೂಣಿಯಲ್ಲಿ ನಿಂತು ಮಾಡಿದ್ವಿ ಇದು. ಅದಕ್ಕೆ ಕಾಂಗ್ರೆಸ್ಸಿನ ಕೆಲವು ಗುಂಡಾಗಳು, ಮರಳ ಮಾಫಿಯಾ, ಲೀಕರ್ ಮಾಫಿಯಾ ಮತ್ತು ರೌಡಿ ಶೀಟರ್ಗಳು ಇವರೆಲ್ಲ ಹೊರಗಿಂದ ಬಂದಾರ. ಕೆಲವು ಲೋಕಲ್ ನಾಯಕರು ಕೂಡಿ ನಮ್ಮ ನಿನ್ನೆ ಕಾರ್ಯಕ್ರಮ ಹಾಳುಗೆಡಬೇಕಂತ ಮಾಡಿದ್ರು. ಕಾರ್ಯಕ್ರಮನ ಯಶಸ್ವಿ ಆಗ್ಯದ. ಬಟ್ ನಮ್ಮ ಅತಿಥಿಗವ್ರಿಗೆ ದಿಗ್ಬಂಧನ ಹಾಕಿದ್ದಾರೆ. ಈ ರಾಜಕೀಯ ಒಳಗ ಆರೋಪ ಪ್ರತ್ಯಾರೋಪ ಅಂತೂ ತಮಗೆಲ್ಲ ಗೊತ್ತಿದ್ದೇ. ಅದು ಆರೋಪ ಮಾಡಿದ್ರೆ ಅವ್ರು ಪ್ರತ್ಯಾರೋಪ ಮಾಡ್ಬೋದಾಗಿತ್ತು ಅಥವಾ ಅವ್ರ ಮೇಲೆ ಕೇಸ್ ಮಾಡ್ಬೋದಾಗಿತ್ತು ನೀವು. ಅದೆಲ್ಲ ಬಿಟ್ಟು ಅವ್ರಿಗೆ 5-6 ತಾಸು ಕೂಡಿ ಹಾಕಿ ಅವ್ರಿಗೆ ಬಹಳ ಟಾರ್ಚರ್ ಕೊಟ್ಟಿದ್ದಾರೆ. ಪೊಲೀಸರಂತೂ ಗುಲಾಮರ ಥರ ವರ್ತಿಸ್ಯಾರ ಅವರು. ಅವ್ರು ಆ್ಯಕ್ಚುಲಿ ಪೊಲೀಸರೆಲ್ಲ ಪ್ರಿಯಾಂಕ ಮನೆ ಕಾವಲುಗಾರ ಇದ್ದಂಗೆ ಅವರು. ಯಾಕಂದ್ರೆ ನಮ್ಗೆ ಅವ್ರ ಹೆಸರು ಹೇಳಕ್ ನಾಚಿಕೆ ಬರ್ತದೆ. ಒಬ್ಬ ಪೊಲೀಸ್ ಅಧಿಕಾರಿ ಅಂತೂ ಪೂರಾ ದುರ್ವರ್ತನೆ ಅವ್ರಿಗೆ. ನಮ್ಮ ಕಾರ್ಯಕರ್ತರಂತೂ ಅವ್ರಿಗೆಲ್ಲ ಈ ಚೀಮಾರಿ ಹಾಕಿದ್ರು ಅವ್ರು ಅಧಿಕಾರಿಗೆ. ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಒಬ್ಬರು ಹಿರಿಯ ಅಧಿಕಾರಿ ಅವರು. ಇಂಥ ದುರ್ವರ್ತನೆ ಮಾಡ್ಯಾರ ಅಂತಂದ್ರೆ ಅವ್ರು ಪೊಲೀಸರು ಇಲಾಖೆಗೆ ಇರ್ಲಕ್ಕ ಅವ್ರು ನಾಲಾಯಕ್ ಅದಾರ ಅಂತ ಹೇಳೋದು. ಯಾಕಂತಂದ್ರೆ ಏನು, ಅಲ್ಲಿ ಇರೋ ಗುಂಡಾಗಳು ಎಷ್ಟು ಜನ ಅವ್ರಿಗೆ ಯಾರು ಹಾಕಿದ್ರೆ 50-60 ಜನ. ನಾವು ಸುಮಾರು 100-200 ಜನ ನಾವು ಕಾರ್ಯಕರ್ತರಿದ್ದೀವಿ. ನಮ್ಮನ್ನೆಲ್ಲ ತಡೆದ್ರು ಅವರು. ಸುಮಾರು ಪೊಲೀಸರು 400-500 ಜನ ಇದ್ರು. ಸುಮಾರು ಒಂದು 25ರಿಂದ 30 ಪೊಲೀಸ್ ಜೀಪ್ಗಳಿದ್ದು, ಒಂದು 8-10 ಪೊಲೀಸ್ ವ್ಯಾನ್ಗಳಿದ್ದು, ಜಿಲ್ಲೆಯಲ್ಲಿ ಇರುವಂಥ ಎಲ್ಲ PSIಗಳು, ಎಲ್ಲ ಸರ್ಕಲ್ಗಳು, DSPಗಳು ಮತ್ತು ಅಡಿಷನಲ್ SP ಮತ್ತು SP ಅವರು ಬಂದು ಹೋಗ್ಯಾರ. ಅವರು ಹೊರಗ್ತಾನ ಇಂತಾರಂತ ನಮ್ಗೆ ಮಾಹಿತಿ ಅದ. ಈ ಥರ ಎಲ್ಲ ಜಿಲ್ಲೆ ಎಲ್ಲ ಪೊಲೀಸರು ಬಂದಾರ. ಬಂದು ಒಬ್ಬ ಅಪೋಸಿಷನ್ ಲೀಡರ್ ಅಂತಂದ್ರೆ ಮುಖ್ಯಮಂತ್ರಿ ಲೆವೆಲ್ ಅದೊಂದು ಪೋಸ್ಟ್ ಅದ. ಯಾಕಂದ್ರೆ ರಾಜ್ಯ ಇದು ಮೇಲ್ಮನೆಯ ಚೇರ್ಮನ್ ಅವರು ಅತ್ಯಂತ ಒಂದು ದೊಡ್ಡ ಸಂವಿಧಾನಿಕವಾದ ಸ್ಥಾನಮಾನ ಅದ. ಅಂಥವ್ರಿಗೆ ರಕ್ಷಣೆ ಕೊಡಕ್ಕಿಲ್ಲ. ಒಳಗ ಅವ್ರಿಗೆ ಈ ಥರ ಭಯದ ವಾತಾವರಣ ಮಾಡಿಸಿ ಅವ್ರ ಕಡೆಯಿಂದ ಇವರು ಕ್ಷಮೆ ಕೇಳಿಸ್ಬೇಕು ಬಹಿರಂಗವಾಗಿ ಅಂತ. ಆ ಗಂಡಸ್ ಮಗ ಕೊನಿತನಕನು ನಾನು ಹೇಳಿದ್ದಕ್ಕೆ ಬದ್ಧ ಇರ್ತೀನಿ ಅಂತ ಹೇಳಿ ಅವ್ರು ಕೊನಿತನೂ ಕ್ಷಮೆ ಕೇಳಿಲ್ಲ. ಅವರು ರಾಜ್ಯದ ಯಡಿಯೂರಪ್ಪರ ಆದೇಶ ಮೇಲೆ ವಿಷಾದ ವ್ಯಕ್ತಪಡಿಸ್ಯಾರ ಅವ್ರು. ಆ ಥರ ಅವ್ರಿಗೆ ಹೆದರ್ಸಿ ಬೆದರಿಸಿ ಅವ್ರ ಕಡೆಯಿಂದ ಕ್ಷಮೆ ಕೇಳಿಸ್ಬೇಕಂತ ಅವರು ಒಂದು ಪೊಲೀಸರು ಮತ್ತು ಇವರೆಲ್ಲ ಗುಂಡಾಗಳು ಕೂಡ ಒಂದು ವಾತಾವರಣ ಕ್ರಿಯೇಟ್ ಮಾಡಿದ್ರು. ಅವ್ರು ಬಗ್ಗಿಲ್ಲ. ಅವ್ರು ಮನಸ್ಸು ಮಾಡಿದ್ರೆ 50 ಜನರಿಗೆ ಕಂಟ್ರೋಲ್ ಮಾಡ್ಬೋದು ಈ ಪೊಲೀಸರು. ಅವ್ರು ಮಾಡೋಕ್ಕಾಗಿಲ್ಲ. ಯಾಕಂತಂದ್ರೆ ಅವರು ಸ್ವತಃನೇ ಅವ್ರಿಗೆ ಸಪೋರ್ಟ್ ಇತ್ತು ಪೊಲೀಸರು. ಪೊಲೀಸರು ಮತ್ತು ಗುಂಡಾಗಳು ಒಂದೇ ಟೈಪ್ ಇತ್ತು ನಿನ್ನೆ ವಾತಾವರಣ ಅಂತ. ಅಂಥದ್ದೊಂದು ವಾತಾವರಣ ನಿನ್ನೆ ಕ್ರಿಯೇಟ್ ಆಗಿತ್ತು. ಅದನ್ನ ತಮಗೆಲ್ಲರಿಗೂ ನಾನು ಈ ವೇದಿಕೆ ಮೂಲಕ ತಿಳಿಸ್ಬೇಕು. ಪೊಲೀಸರ ವೈಫಲ್ಯ ಆರೋಪ ಮತ್ತು ಇವರು ಪ್ರಿಯಾಂಕ್ ಖರ್ಗೆ ಅವರು ನರೇಂದ್ರ ಮೋದಿ ಅವ್ರ ಬಗ್ಗೆ ಟೀಕೆ ಮಾಡ್ತಾರ, ಟ್ರಂಪ್ನ ಬಗ್ಗೆ ಮಾತಾಡ್ತಾರ, ನಮ್ಮ ದೊಡ್ಡ ದೊಡ್ಡ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ, ಎಲ್ಲರ ಬಗ್ಗೆ ಮಾತಾಡ್ತಾರ. ಮತ್ತು ನಿಮ್ಮ ಬಗ್ಗೆ ಅವರು ಮಾತಾಡ್ಬಾರ್ದ? ಯಾರು ಮಾತಾಡ್ಬಾರ್ದು ಅಂದ್ರೆ ಇದನ್ನ ಬಳ್ಳಾರಿ ರಿಪಬ್ಲಿಕ್ ಅಂತ ಹೇಳ್ತಿರಲ್ಲ, ಇದು ಗುಲ್ಬರ್ಗಾ ರಿಪಬ್ಲಿಕ್. ನಮ್ಮ ದೇಶಕ್ಕೆ ಅಂಬೇಡ್ಕರ್ ಅವ್ರ ಸಂವಿಧಾನ ಬರ್ದ್ರೆ ನಮ್ಮ ಚಿತ್ತಾಪುರ ರಿಪಬ್ಲಿಕ್ ಈಗ ಪ್ರಿಯಾಂಕ್ ಅವರು ಇದ್ರ ಹೊಸ ಸಂವಿಧಾನ ಬರ್ದಾರ. ಪೊಲೀಸರು ಅದೇನು ನಿನ್ನೆ ಬರ್ತಾನೆ ನೋಡ್ಬೇಕಾಗಿತ್ತು. ತಮಗೆಲ್ಲ ನಾಲೆಜ್ನಾಗ ಅದ. ಯಾಕಂತಂದ್ರೆ ನೋಡಿ ನೀವು ಸಮೀಪದಿಂದ ನೋಡಿರಂತ ನಂಗೆ ಅನಿಸ್ತು.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಬಸವರಾಜ್ ಬೆಣ್ಣೂರ್ಕರ್ ಮಾತನಾಡಿ, ಶಾಂತಿ, ಪ್ರೀತಿ, ವಿಶ್ವಾಸಕ್ಕೆ ಹೆಸರಾದ ಚಿತ್ತಾಪುರದಲ್ಲಿ ಗೂಂಡಾ ಪ್ರವೃತ್ತಿ ನಡೆದಿರುವುದು ಖಂಡನೀಯ. ನಮ್ಮೆದುರು ಯಾರೂ ಮಾತನಾಡಬಾರ್ದು, ಯಾರೂ ಬೆಳೆಯಬಾರದು ಎನ್ನುವ ಸಂಸ್ಕೃತಿ ಗುರುಮಟ್ಕಲ್ನಲ್ಲಿತ್ತು. ಅದು ಈಗ ಚಿತ್ತಾಪುರದಲ್ಲಿ ತಂದಿದ್ದಾರೆ. ಬಿಜೆಪಿಯಲ್ಲಿ ದಲಿತರ ಬೆಳವಣಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಸಹಿಸುತ್ತಿಲ್ಲ.
ಇದಕ್ಕೆ ಅಂಬರಾಯ ಅಷ್ಟಗಿ ಮೇಲೆ ಗೂಂಡಾಗಿರಿ ನಡೆಸಿರುವುದೇ ಸಾಕ್ಷಿ ಎಂದು ಹೇಳಿದ್ರು. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ, ಈಗಿನ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಹಗುರವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಆಗ ನಮ್ಮ ನಾಯಕರು ಮಾಧ್ಯಮದ ಮೂಲಕ ಕೌಂಟರ್ ನೀಡಿದ್ರು. ಹಾಗೆ ಛಲವಾದಿ ನಾರಾಯಣಸ್ವಾಮಿ ಅವರ ಹೇಳಿಕೆಗೆ ಕೌಂಟರ್ ನೀಡೋದನ್ನ ಬಿಟ್ಟು ಗೂಂಡಾಗಿರಿ ಮಾಡಿ ಭಯದ ವಾತಾವರಣ ನಿರ್ಮಾಣ ಮಾಡಿರುವುದು ಅಕ್ಷಮ ಅಪರಾಧವಾಗಿದೆ ಎಂದು ಕಿಡಿಕಾರಿದ್ರು.
ಸಂದರ್ಭದಲ್ಲಿ ಈ ಪೊಲೀಸರು ಮತ್ತು ಕಾಂಗ್ರೆಸ್ ಕೆಲವರು ಗುಂಡಾಗಳು ಅವರೆಲ್ಲರನ್ನೂ ಸೇರಿ ಪ್ರೀ ಪ್ಲ್ಯಾನ್ ಏನು ಮಾಡ್ಯಾರಂಥ ಒಂದು ವ್ಯವಸ್ಥೆ ಇದೆ. ಯಾಕಂತಂದರೆ ಇವತ್ತು ಕೆಲವೇ ನಿಮಿಷಗಳಲ್ಲಿ ನಾರಾಯಣಸ್ವಾಮಿ ಅವರಿಗೆ ಇಲ್ಲೊಂದು ಹೇಳೋದು ಅಲ್ಲೊಂದು ಹೇಳೋದು ಮಾಡೋಂಥ ಕೆಲಸನೂ ಕೂಡ ಪೊಲೀಸರು ಮಾಡ್ಯಾರ ಮತ್ತು ನನ್ನ ಗಮನಕ್ಕೆ ಬಂದದ್ದು. ಯಾಕಂದರೆ ಕಾರ್ಯಕರ್ತರಿಗೆ, BJP ಕಾರ್ಯಕರ್ತರಿಗೆ ಜಗಳ ಆಗ್ತದಂತ ಹೇಳಿ ಹೊರಗೆ ನಿಲ್ಲಿಸೋದು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಳಗೆ ಬಿಟ್ಟು ಆ ಒಂದು ಧಿಕ್ಕರ್ ಜೊತೆಗೆ ಅವಶ್ಯ ಆದಂಥ ಶಬ್ದಗಳು ಯೂಸ್ ಮಾಡಿ. ಯಾಕಂತಂದರೆ ಪ್ರಜಾಪ್ರಭುತ್ವದಾಗ ಪರ ವಿರೋಧಗಳು ಇರ್ತಾವೆ, ಇಲ್ಲ ಅಂತಿಲ್ಲ. ಒಬ್ಬ ನಾಯಕನ ವಿರುದ್ಧಾಗ ಪತ್ರಿಕೆ ಹೇಳಿಕೆ ಯಾವನ್ನ ಕೊಟ್ಟರು ಕೂಡ ಮತ್ತೆ ಅವ್ರು ಕೊಡ್ಬೋದಾಗಿತ್ತು, ಪತ್ರಿಕೆ ಹೇಳಿಕೆ ಬೇಡ ಬಂದಿದ್ದಿಲ್ಲ. ಆದ್ರೆ ಗುಂಡಾ ಪ್ರವೃತ್ತಿ ಈಗ ಏನು ಚಿತ್ತಾಪುರ ಮತಕ್ಷೇತ್ರದಾಗ ಸನ್ಮಾನ್ಯ ಈಗೇನು ಪ್ರೆಸೆಂಟ್ ಶಾಸಕರು ಮತ್ತು ಮಂತ್ರಿಯರ ಪ್ರಿಯಾಂಕ್ ಖರ್ಗೆ ಅವರು ಗುಂಡಾ ಪ್ರವೃತ್ತಿ ಚಿತ್ತಾಪುರ ತರಲತ್ತದು ಖಂಡನೀಯ ಅದ. ಚಿತ್ತಾಪುರ ಮತಕ್ಷೇತ್ರದ ಪ್ರತಿಯೊಬ್ಬ ಬಾಂಧವರು ಏನದ ಅಂತಂದ್ರೆ ಪ್ರೀತಿ ವಿಶ್ವಾಸ ನಿಂತು ನಾಗಾವಿ ಮತ್ತು ಚಿತ್ತಾವಲಿ ಒಂದು ಪ್ರೀತಿ ವಿಶ್ವಾಸ ನಿಂತು ಉಳಿದಂಥ ಈ ಚಿತ್ತಾಪುರ ಇವತ್ತಿನ ದಿನ ಈ ಚಿತ್ತಾಪುರ ಹೆಂಗಂದ್ರೆ ಪೈಲೆ ಹಂಗೆ ಗುರುಮಿಟ್ಕಲ್ ಇಟ್ಟಿದ್ರು, ಯಾರೂ ಮಾತಾಡಬಾರ್ದು, ಯಾರೂ ಬೆಳಿಬಾರ್ದು, ಯಾರೂ ಮುಂದೆ ಬರಬಾರ್ದಮ್ಮ ಅಂತ ಏನು ವ್ಯವಸ್ಥೆ ಇತ್ತು, ಆ ವ್ಯವಸ್ಥೆದಾಗ ಚಿತ್ತಾಪುರದಾಗ ತರ್ಲಾಕ್ ಪ್ರಯತ್ನ ಮಾಡಿದವ್ರು ಯಾರಿಗಿನ ಅದು ಸಲ್ತದ ಅಂದ್ರೆ ಅದು ಖರ್ಗೆ ಕುಟುಂಬಕ್ಕೆ ಸಲ್ತದ ಅಂತ ಹೇಳ್ತೀನಿ. ಯಾಕಂತಂದರೆ ಇವತ್ತು ಇಷ್ಟು ವರ್ಷನೂ ಕೂಡ ಇರ್ಬೋದು, ಅವ್ರನ್ನೂ ಕೂಡ ಪ್ರಿಯಾಂಕ್ ಖರ್ಗೆ ಅವ್ರನ್ನು ಕೂಡ ನಮ್ಮ ಮಾಜಿ ಪ್ರಧಾನಮಂತ್ರಿಯವರಿಗೆ ಒಂದು ಯಾವುದೋ ಒಂದು ಏನೋ ಮಾತಾಡಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಒಬ್ಬರೇ ಒಬ್ಬರು ಯಾರನ್ನು ಕೂಡ ಮಾತಾಡೋರಂಥ ಮಾತು ಒಂದು ಸಾಮಾನ್ಯ ಒಬ್ಬ MLA ಇದ್ದಂಥ ವ್ಯಕ್ತಿ, ಮಂತ್ರಿ ಇದ್ದಂಥ ವ್ಯಕ್ತಿ ಅಂತ ಒಂದು ಕೆಟ್ಟ ನುಡಿ ಪ್ರಯೋಗ ಮಾಡಿದಾಗ BJP ಅದಕ್ಕೆ ಕೌಂಟರ್ ಕೊಟ್ಟರೆ ಇವ್ರ ಥರ ಗುಂಡಾಗಿರಿ ಮಂದಿಗಚ್ಚಿ ಗುಂಡಾಗಿರಿ ಮಾಡೋಂಥ ವ್ಯವಸ್ಥೆ ಮಾಡಲಿಲ್ಲ. ನಿಜವಾಗ್ಲೂ ಪ್ರಜಾಪ್ರಭುತ್ವ ಎಲ್ಲೇನ ಕಂಡಿದ್ದೀವಿ ಅಂದ್ರೆ ಅದು BJPದ ಕಂಡಿದ್ದೀವಿ ಅನ್ನೋಂಥ ಮಾತು ಕೂಡ ನಾವು ನೆನಪು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವ ಹೆಂಗಿರ್ಬೇಕಂತ ಕೇಳಿದ್ರಂದ್ರೆ ಪ್ರಜೆಗಳ ನಿಂತು ರಾಜರಾಗ್ಬೇಕಂತಂದ್ರೆ, ಆದ್ರೆ ಕಾಂಗ್ರೆಸ್ನವ್ರು ಅವತ್ತಿನ ಇವತ್ತಿನ ತನಕ ತನ್ನ ಮಗ ತಾನು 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 ಅಂತ ಹೇಳಿ ಪ್ರಜಾಪ್ರಭುತ್ವನ ಹಾಳು ಮಾಡೋದು ಎಲ್ಲಿನ ಕಂಡಿದ್ದೀವಿ ಅಂದ್ರೆ ಅದು ಕಾಂಗ್ರೆಸ್ದಾಗ ಕಂಡಿವಿ ಅನ್ನೋಂಥ ಮಾತು ಇವತ್ತು ಹೇಳ್ಬೇಕಾಗ್ತದೆ. ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತಿನ ದಿನ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ಬೋದು, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಂತ ಒಬ್ಬ ಸಾಮಾನ್ಯ MLA ಇದ್ದವ ಇವತ್ತು ಮುಖ್ಯಮಂತ್ರಿ ಆಗಂತ ಕೆಲಸ ಇವತ್ತು ಪ್ರಜಾಪ್ರಭುತ್ವ ಉಳಿಸ್ಕೊತ ಬಂದದ್ದು ಏನಾದ್ರೂ ಯಾವ್ದನ್ನ ಅದು ಪಾರ್ಟಿಗೆ ಸಲ್ತ ಅಂದ್ರೆ ಅದು BJPಗೆ ಸಲ್ತ ಅನ್ನೋದು ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಯಾಕೆ ನಾ ಇದು ವಿಷಯ ಹೇಳಕ್ ಪಡ್ಲಕ್ಕೆ ಅಂತಂದ್ರೆ ಇವತ್ತು ನಾವೇ ಈ ದೇಶದ ಸಂವಿಧಾನ ರಕ್ಷಣೆ ಮಾಡ್ಕೊಂಡು ಬಂದೀವಿ ಅಂತ ಹೇಳಂತ ನಾಯಕರು ಅಂಬೇಡ್ಕರ್ ಅವರ ಅವಮಾನ ಮಾಡಿ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಏನಾದರೂ ನಡೆದಂತ ಯಾವನ್ನೋ ಪಾರ್ಟಿ ಇದ್ರೆ ಅದು ಕಾಂಗ್ರೆಸ್ ಇದ್ರೂ ಕೂಡ ಆ ಕಾಂಗ್ರೆಸ್ದಾಗ ಹೋಗಿ ಇವತ್ತಿನ ದಿನ ಇಡೀ ದಲಿತರನ್ನು ಬೆಳೆಸಲಾರ್ದಂತ ಕೊಡುಗೆ ಯಾರ್ದು ಅಂತ ಅದು ಖರ್ಗೆ ಕುಟುಂಬಕ್ಕದ. ಯಾಕಂದ್ರೆ 41 ಕ್ಷೇತ್ರದಲ್ಲಿ ಎಲ್ಲಿನೂ ಕೂಡ ಒಬ್ಬ ದಲಿತ ನಾಯಕರಿಗೆ ಬೆಳೆಸಲಾರ್ದಂತ ವ್ಯವಸ್ಥೆ ಯಾರಿಗ ಸಲ್ತಂದ್ರೆ ಅದು ಖರ್ಗೆ ಕುಟುಂಬಕ್ಕೆ ಸಲ್ತದೆ. ಯಾಕಂದ್ರೆ ಇವತ್ತಿನ ದಿನ ಇವತ್ತು ಚಲವಾದಿ ನಾರಾಯಣಸ್ವಾಮಿ ಬಿಜೆಪಿದಾಗಿದ್ದರೆ ಸಹಿಸ್ಕೊಳಕ್ಲಾಗಲಾಗ್ಯದ. ಇವತ್ತು ದಲಿತರು ಯಾರನ್ನು ಕೂಡ ಬಿಜೆಪಿದಾಗಿದ್ದರೆ ಸಹಿಸ್ಕೊಳ್ಳಾರಂತ ಗುಣಗಳು ಎಲ್ಲಿನ ಪ್ರಾರಂಭ ಆಗಿ ಅಂದ್ರೆ ಖರ್ಗೆರ ಮನೆತನದಾಗ ಪ್ರಾರಂಭ ಆಗಿ ಅಂತ ಹೇಳಬಾರ್ದು. ಯಾಕಂದ್ರೆ ಇವತ್ತು ಅಂಬಾರಾಯ ಅಷ್ಟಿಗೆ ಅಂತ ವ್ಯಕ್ತಿಯೊಬ್ಬನ ಮೇಲೆ ಇವತ್ತು ನಮ್ಮ ನಾಯಕರ ಮೇಲೆ ನಮ್ಮ ಕಾರ್ಯಕರ್ತರ ಮೇಲೆ ಇವತ್ತು ಗುಂಡಾಗಿರಿ ಮಾಡೋದು ಆ ಸಮುದಾಯದ ನಾಯಕರ ಮೇಲೆ ಎಷ್ಟೊಂದು ನೋವು. ಪಾರ್ಟಿ ಜೊತೆಗೆ ಸಮುದಾಯದ ನಾಯಕ ಒಬ್ಬ. ಇವತ್ತು ಈ ಒಂದು ವ್ಯವಸ್ಥೆ ಇವರು ಯಾರನ್ನು ಕೂಡ ಬೇರೆ ಪಕ್ಷದಲ್ಲಿ ಬೆಳಿಬಾರ್ದಮ್ಮ ಅಂತ ಮನಸ್ಥಿತಿ ಇರುವಂತ ಇವರು ಇಂಥ ಒಂದು ವ್ಯವಸ್ಥೆಯಲ್ಲಿ ಗುಂಡಾಗಿರಿ ಮಾಡುವಂತ ಕೆಲಸ ಇವತ್ತಿನ ದಿನ. ಒಂದು.
ಬಿಜೆಪಿ ಹಿರಿಯ ಮುಖಂಡ ಚಂದ್ರಶೇಖರ್ ಅವಂಟಿ ಮಾತನಾಡಿ, ಸಂವಿಧಾನಿಕ ಹುದ್ದೆಯಲ್ಲಿದ್ದ ಛಲವಾದಿ ನಾರಾಯಣಸ್ವಾಮಿಯವರ ವಿರುದ್ಧ ಕಾಂಗ್ರೆಸ್ ಮುಖಂಡರು ಅಶ್ಲೀಲ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ಸಹ ಪೊಲೀಸರು ಮಾತ್ರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಪೊಲೀಸರ ವೈಫಲ್ಯ ದೌರ್ಬಲ್ಯ ಕಾಣುತ್ತದೆ ಎಂದು ದೂರಿದ್ರು. ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ತಪ್ಪಾದರೆ ಮಾನನಷ್ಟ ಮೊಕದ್ದಮೆ ಹಾಕಲಿ, ಅದನ್ನು ಬಿಟ್ಟು ಗೂಂಡಾಗಳಿಗೆ ಬಿಟ್ಟು ಗೂಂಡಾಗಿರಿ ನಡೆಸುವುದಕ್ಕೆ ಕುಮ್ಮಕ್ಕು ನೀಡಿದ್ದೆ ಸಚಿವ ಪ್ರಿಯಾಂಕ್ ಖರ್ಗೆ ಕಾರಣ ಎಂದು ಆಪಾದಿಸಿದರು.
ನಡೀತಾ ಇದ್ದಾರೆ. ಇಷ್ಟೆಲ್ಲ ಫೋರ್ಸ್ ಇದ್ದಾಗ ಅವ್ರ ಮೇಲೆ ಅಲ್ಲ ಸಲ್ಲದ ಶಬ್ದಗಳನ್ನು ಉಪಯೋಗ ಮಾಡಿದಾಗ ಅವ್ರನ್ನ ಅರೆಸ್ಟ್ ಮಾಡಿ ಒಯ್ತಕ್ಕಂಥ ಶಕ್ತಿ ಅವ್ರ ಬಳಿತ್ತು. ಇದಕ್ಕೆ ಸಂಪೂರ್ಣ ಪೊಲೀಸರ ವೈಫಲ್ಯ ಅಂತಕ್ಕಂಥ ಮಾತ್ರ ಹೇಳ್ತಾ ಇದ್ದೀವಿ. ಇನ್ನು ಪೊಲೀಸರ ವೈಫಲ್ಯದ ಜೊತೆಗೆ ನಾವು ಏನಾದರೂ ನೈತಿಕವಾಗಿ ನ್ಯಾಯಯುತವಾಗಿ ಪೊಲೀಸರು ಕೇಳಲಿಕ್ಕೆ ಹೋದರೆ ನಮ್ಮ ಕಾರ್ಯಕರ್ತರ ಮೇಲೆ ವಾಚ್ಯ ಶಬ್ದ ಉಪಯೋಗ ಮಾಡ್ತಾರೆ, ಮತ್ತೆ ಹೆಚ್ಚು ಕಡಿಮೆ ಆದರೆ ಇವ್ರ ಮೇಲೆ ಕೇಸ್ ಮಾಡ್ತಾರೆ. ಅವರಿಗೆಲ್ಲ ಪ್ರಿಯಾಂಕ್ ಖರ್ಗೆ ಸಾಹೇಬರು ಅವರಿಗೆ ಆಶೀರ್ವಾದ ಬೆನ್ನೆಲುಬಾಗಿ ಕೆಲಸ ಮಾಡ್ತಾರೆ. ಅಂದಾಗ ಚಿತ್ತಾಪುರದಲ್ಲಿ ಕಾನೂನು ವ್ಯವಸ್ಥೆ ಎಲ್ಲಿದೆ? ನಿನ್ನೆ ಎಲ್ಲ ಬಹುಶಃ ಕರ್ನಾಟಕದ ಎಲ್ಲ ಮೂಲೆಗಳಲ್ಲಿ ಕೂಡ ತಿರಂಗ ಯಾತ್ರೆ ನಡೀತು. ಎಲ್ಲ ನಾಗರಿಕರು ಅದಕ್ಕೆ ಸಹಕಾರ ಕೊಟ್ಟರು, ಪಕ್ಷದವರು ಸಹಕಾರ ಕೊಟ್ಟರು. ಒಂದು ದೊಡ್ಡ ಗುಣ ಪ್ರಿಯಾಂಕ್ ಖರ್ಗೆ ಅವ್ರ ಬಳಿ ಇರಬೇಕಾಗಿತ್ತು. ನಿಮಗೆ ಏನಾದರೂ ಅಂದಿದ್ದರೆ, ನಿಮ್ಮ ಊರಿಗೆ ಬಂದರೆ, ನಿಮ್ಮ ಮನೆಗೆ ಬಂದರೆ ಚಲವಾದಿ ಸಾಹೇಬರು, ಇದು ನಿನ್ನ ನೈತಿಕ ಧರ್ಮ, ಇದು ನಿನ್ನ ಪರಂಪರೆ ಇರಬೇಕಾಗಿತ್ತು, ಅವರಿಗೆ ಸ್ವಾಗತ ಮಾಡಿ ಕಳಿಸ್ಬೇಕಾಗಿತ್ತು. ಏನಾದರೂ ಅನ್ಬೇಕಾಗಿತ್ತಂದ್ರೆ ನೀನು ಎಲ್ಲಿ ಬೈದಿದ್ರು ಅಲ್ಲೇ ನೀವು ಮಾನನಷ್ಟ ಮೊಕದ್ದಮೆ ಹಾಕಬೇಕಾಗಿತ್ತು. ಆದರೆ ಕಾನೂನು ಕೈಯಾಗಿ ತಗೊಳ್ತಕ್ಕಂಥ ವರ್ತನೆ ಮಾಡ್ತಕ್ಕಂಥ ಈ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಎಲ್ಲ ಕಡೆ ಮಾತಾಡ್ತಕ್ಕಂಥ ನೈತಿಕತೆ ಉಳಿದಿಲ್ಲ. ಇದೊಂದೇ ಅಷ್ಟಲ್ಲ, ಅನೇಕ ಇಲಾಖೆಗಳಲ್ಲಿ ಕೂಡ ಆ ರೀತಿ ದುರ್ವರ್ತನೆ ನಡೆದಿದೆ. ನಮ್ಮ PNB ಬ್ಯಾಂಕಿನಲ್ಲಿ ಕೂಡ ಚುನಾವಣೆ ನಡೀತಾ ಇದೆ. ಚುನಾವಣೆ ನಡೆಸಬೇಕಾಯ್ತಂದ್ರೆ ಚುನಾವಣೆ ಅಧಿಕಾರಿ ಅಂತ ಆಡಳಿತಾಧಿಕಾರಿ ನೇಮಕ ಮಾಡಿದ್ದಾರೆ. ಆಡಳಿತಾಧಿಕಾರಿ ಕೂಡ ಕಾಂಗ್ರೆಸ್ನ ಕೈಗೊಂಬೆಯಾಗಿ ನಡ್ಕೊಳ್ತಾ ಇದ್ದಾರೆ. ಈ ರೀತಿ ದುರ್ವ್ಯವಸ್ಥೆ ವ್ಯವಸ್ಥೆ ಈ ಚಿತ್ತಾಪುರ ತಾಲೂಕದಲ್ಲಿ ನಡೀತದೆ. ನಿನ್ನೆ ಬಹುಶಃ ನಮ್ಮ ಈ ಬಿಜೆಪಿ ಕಾರ್ಯಕರ್ತರು ಬಹಳ ಸಹನೆಯಿಂದ, ಯಾಕಂದ್ರೆ ಇದು ನಮ್ಮ ಪಕ್ಷದ ಕಾರ್ಯಕ್ರಮ ಅಲ್ಲ, ಇದು ರಾಷ್ಟ್ರೀಯ ಕಾರ್ಯಕ್ರಮ. ರಾಷ್ಟ್ರಕ್ಕೆ ನಾವು ಮತ್ತು ಮೋದಿಯವರಿಗೆ ಅಪಮಾನ ಮಾಡಿದಂಗೆ ಆಗ್ತದೆ. ಇಂಥ ಕಾರ್ಯಕ್ರಮ ಯಾವುದೇ ಒಂದು ಮೆಸೇಜ್ ಕೆಟ್ಟದಾಗಿ ಹೋಗಬಾರ್ದು ಅಂತಕ್ಕಂಥ ದೃಷ್ಟಿಯಲ್ಲಿ ಭಾಳ ಕಾಯ್ಕೊಂಡಿದ್ದೀವಿ. ನಿಜಕ್ಕೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಬಹುಶಃ ಗೌರವಾನ್ವಿತವಾಗಿ ಅವ್ರೇನಾದರೂ ಅವರೇ ಕ್ಷಮೆ ಕೇಳಿಸ್ಬೇಕು. ಯಾಕಂದರೆ ಈ ನಮ್ಮ ಛಲವಾದಿ ಸ್ವಾಮೀಜಿಗಳು ಬಹುಶಃ ಮರ್ಯಾದೆಗೆ ಧಕ್ಕೆ ಬರ್ತಕ್ಕಂಥ ರೀತಿಯಲ್ಲಿ ಅವರ ಕಾರ್ಯಕರ್ತರು ಮಾತಾಡಿದ್ದಾರೆ, ಪೊಲೀಸರು ಎದುರೇ ಇದ್ದಿದ್ದಾರೆ. ಮತ್ತು ಪೊಲೀಸರ ಕೆಲಸ ಏನು? ನಿಮ್ಮ ಎದುರೇ ಹೇಳ್ತಾ ಇದ್ದಾರೆ, ಹಾಕ್ರಿ ಅವ್ರ ಮೇಲೆ 110 ಹಾಕ್ರಿ, 108 ಹಾಕ್ರಿ, ಅವ್ರನ್ನ ಅರೆಸ್ಟ್ ಮಾಡ್ರಿ. ಇದು ಪೊಲೀಸರ ದೌರ್ಬಲ್ಯ ಅಂತಕ್ಕಂಥದ್ದು ಮೊದಲು ಖಂಡನೆ ಮಾಡ್ತಾ ಇದ್ದೇನೆ. ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಕ್ಕಂಥವ್ರು ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು. ಅದಕ್ಕೆ ಈ ಒಂದು ನಿನ್ನೆಯ ವರ್ತನೆಗೆ ಕಾಂಗ್ರೆಸ್ನವರೇ ಮುಖ್ಯ ಕಾರಣ, ಪ್ರಿಯಾಂಕ್ ಖರ್ಗೆ ಅವರೇ ಇದಕ್ಕೆ ಕಾರಣ ಅಂತಕ್ಕಂಥ ಒಂದು ಖಂಡನೆ ಮಾಡ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಮಲ್ಲಿಕಾರ್ಜುನ್ ಎಮ್ಮೆನೂರ್ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದರು.
ಸಾಮಾನ್ಯವಾಗಿ ಪತ್ರಕರ್ತರು ಕೇಳ್ತಾರೆ, ಸರ್ ಇವರು ಮೋದಿ ಬಗ್ಗೆ ಯಾರ್ಯಾರು ಹಿಂಗೆ ಕೆಟ್ಟದಾಗಿ ಮಾತಾಡ್ತಾರೆ, ನೀವು ಸುಮ್ಮನೆ ಕೊಡ್ತಾರೆ. ಅಯ್ಯೋ ಏನಯ್ಯ, ಆನೆ ಬೊಗಳುವಾಗ ಶ್ವಾನ, ಆನೆ ಹೋಗುವಾಗ ಶ್ವಾನ ಬೊಗಳಿದ್ರೆ ಏನಾಗುತ್ತೆ, ಅದೇನು ಆಗೋದಿಲ್ಲ ಅಂತ ಅಂದಾಗ ಇವ್ರು ಕೇಳ್ತಾರೆ, ಆನೆ ಯಾರು ಶ್ವಾನ ಯಾರು ಅಂತ ಹೇಳಿ ಕೇಸಿಂದ. ಆವಾಗ ಆನೆ ಯಾರಂದ್ರೆ ನಿಮ್ಗೆ ಗೊತ್ತಿಲ್ವಾ, ಪ್ರಧಾನಮಂತ್ರಿ, ನಮ್ಮ ಪ್ರಧಾನಮಂತ್ರಿ ಅಂತಾರೆ. ಆದರೆ ಶ್ವಾನ ಯಾರು ಅಂತ ಹೇಳ್ತಾರೆ. ಅಲ್ಲಪ್ಪ, ಇಲ್ಲಿ ಜಿಲ್ಲೆದಾಗ ಯಾರು ಬೊಗಳ್ತಾರಲ್ಲ ಅವರೇ ಶ್ವಾನ ಅಂತ. ಅದೇ ಸರ್ ಯಾರು? ಇಲ್ಲಪ್ಪ, ಯಾರು ಅವ್ರ ಬಗ್ಗೆದಾಗ ಬೊಗಳ್ತಾರೋ ಅದೇ ಶ್ವಾನ ಅಂತ ಹೇಳಿದ್ದೀನಿ, ಮತ್ತಿನ್ನೇನು ಅಂತ ಹೇಳಿ. ಇಲ್ಲ ಸರ್, ಹೆಸ್ರು ಹೇಳ್ಬೇಕಾ, ಹೆಸ್ರು ಹೇಳ್ಬೇಕಾ, ಪದೇ ಪದೇ ಬೊಗಳ್ತಾನಲ್ಲ ಪ್ರಿಯಾಂಕ್ ಖರ್ಗೆ ಅಂದ. ಅದು ಬೊಗಳ ನಾಯಿ ಬೊಗಳ್ದಂಗೆ ಬೊಗಳ್ತೇನಪ್ಪ ನೀ ಮನುಷ್ಯ ಅಂತ, ಅದು ಆಡೋ ಭಾಷೆನೇ ಅದು. ಅದೇ ಇದು ಅಸಂವಿಧಾನಿಕ ಭಾಷೆ ಅಂತ ಹೇಳಿ ಕೇಸಿಂದ ಇವತ್ತು ಏನದ ಕುಮ್ಮಕ್ಕು ಕೊಟ್ಟು ಕೇಸಿಂದ ಪೊಲೀಸರು ಮುಖಾಂತರ ಇವತ್ತು ಒಂದೇ ಉದಾಹರಣೆ ಹೇಳ್ತೀನಿ. ಇವತ್ತು ಭಾರತ್ ಮಾತಾ ಕಿ ಜೈ ಅನ್ನೋರಿಗೆ ಅಲ್ಲಿ ತಡೆ ಹಿಡಿದು ನಿಂದ್ರಿಸ್ತಾರೆ 200 ಪೊಲೀಸರು ತಾಲೂಕಾ ಪಂಚಾಯತಿ ಆಫೀಸ್ ಬಲ್ಲಿ. ಇವತ್ತು ಬಾಯಿ ಬಂದ ಅಸಂವಿಧಾನಿಕ ಹುದ್ದೆ, ಅಸಂವಿಧಾನಿಕ ಭಾಷೆಗಳನ್ನು ಬಳಸಿ ನಾರಾಯಣ ಸ್ವಾಮಿ ಅವ್ರಿಗೆ ಅದು ಹೇಳ್ಬಾರ್ದು, ನನ್ನ ಬಾಯಿ ಹೊಲಸಾಗ್ತದೆ. ಇವತ್ತು ಅಂಥ ವರ್ಡ್ಗಳು ಪೊಲೀಸರು ಎದುರೇ ಬೈತಾರಂತಂದ್ರೆ ಅವ್ರಿಗೆ ಒಂದು ಯಾವುದನ್ನೂ ಒಂದು ಕೇಸ್ ತಗೋಲ್ಲ. ಮತ್ತು ಗೇಟ್ ತೆರೆದು ಇವತ್ತು ಐಬಿದೊಳಗೆ ನುಗ್ಗಿ ಸಾಹೇಬ್ರ ಗಾಡಿ ಮೇಲೆ ಇಂಕ್ ಚೆಲ್ತಕ್ಕಂಥ ಕುಮ್ಮಕ್ಕ ಕೊಡ್ತಾರೆ ಯಾರು? ಪೊಲೀಸರು.
ಹಾಂ ಹಾಂ ಹಾಂ.
ಅಡಿಷನಲ್ SP ಇದ್ದಾನೆ, DYSP ಇದ್ದಾರೆ, ಸರ್ಕಲ್ಗಳಿದ್ದಾರೆ, 10 ಮಂದಿ PSIಗಳಿದ್ದಾರೆ.
ನಾ ಮಾತಾಡ್ತೀನಿ, ಪ್ರೆಸ್ ಮೀಟಿಂಗ್.
ಏನ್ರಿ ಇಷ್ಟೆಲ್ಲ ಇದ್ರೂ ಕೂಡ ಇವರನ್ನು ನುಗ್ಗಿ ಕೇಸಿಂದ ಬಂದು ಗಾಡಿಗೆ ಹಾಕ್ಲಕ್ಕೆ ಚಾನ್ಸ್ ಕೊಡ್ತಾರಂತಂದ್ರೆ ಇವತ್ತು ಪೊಲೀಸರ ಚೋಲೋ ಅವ್ರ ಗುಂಡಗಳಿಗೆ ಸಪೋರ್ಟ್ ಮಾಡ್ದಂಗಲ್ರಿ. ನಾಚಿಕೆ ಆಗ್ಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ.
ಲಿಕ್ಕರ್ ಮಾಫಿಯಾ ಎಲ್ಲ.
ಅಂಬಾರಾಯ ಅಷ್ಟಿಗೆ ಅವರು ನಮ್ಮ ಪಾರ್ಟಿ ಮುಖಂಡರು ನಾರಾಯಣ ಸ್ವಾಮಿ ಅವರಿಗೆ ಗೇರವ್ ಹಾಕಿದಾರೆ ಚಿತ್ತಾಪುರಕ್ಕೆ ಅಂತಂದ್ರೆ ಇಮಿಡಿಯೇಟ್ಲಿ ಗುಲ್ಬರ್ಗದಿಂದ ಬಂದಿದ್ದಾರೆ ಅವರು. ಬಂದ ಕೇಸಿಂದ ಅಲ್ಲಿ ಒಳಗೆ ಬಿಟ್ಟಿಲ್ಲ ಪೊಲೀಸರು. ಇಲ್ಲ ಪೊಲೀಸರಂದ ಎಲ್ಲರೇ ಅಲ್ಲಿ ಗೇಟ್ ಬಂದು ಪ್ರೊಟೆಕ್ಟ್ ಮಾಡಕತ್ರ ಇವ್ರನ್ನ ಏನು ಮಾಡ್ಯಾರ, ಭಾರತ್ ಮಾತಾಕಿ ಜೈ ಅನ್ಕೋತ ಹೋಗ್ಯಾರ, ನಾವು ಒಳಗೆ ಹೋದ್ರೆ ಆಯ್ತು ಅಂತ ಹೇಳಿ ಕೇಸ್. ಅವರು ಕಾಂಗ್ರೆಸ್ ಏನು ಪ್ರೊಟೆಸ್ಟ್ ಮಾಡ್ಲಕತ್ತಾರಲ್ಲ ಅವ್ರನ್ನ ಭಾರತ್ ಮಾತಾಕಿ ಜೈ ಅಂದ್ರೆ ಜೈ ಭೀಮ್ ಅಂತಂತಾರೆ. ಆದ್ರೆ ಅಲ್ಲಿ ಇರ್ತಕ್ಕಂಥ ಏನು ಮಾಡ್ಯಾರ, 4 ನಾರಾಯಣ ಸ್ವಾಮಿ ಅಂತ ಅವಾಚ್ಯ ಶಬ್ದಗಳು ಆದಾಗ ಇವ್ರನ್ನ ಏನು ಹೇಳ್ದ, ಹಂಗನ್ಬೇಡ್ರಿ, ಹಂಗಾದ್ರೆ ಪ್ರಿಯಾಂಕ್ ಖರ್ಗೆ ನಾವು ನಾಲ್ಕು ಪ್ರಿಯಾಂಕ್ ಖರ್ಗೆ ಧಿಕ್ಕಾರ ಅನ್ಬೇಕಾಗ್ತದ ಅಂತ ಅಂದ್ರಪ್ಲೆ. ಈಗ ನೋಡ್ರಿ, ಅವ್ರನ್ನಂದ್ರೆ ಇವ್ರನ್ನಂದ್ರೆ ಅಂಥದ್ದು ಇದೇ ನಾಲ್ಕು ಪ್ರಿಯಾಂಕ್ ಖರ್ಗೆ ಅಂತ ಹೇಳಿ ಕೇಸಿಂದ ಗುಂಡಾವರ್ತನೆ ಮಾಡಿ ಕೇಸಿಂದ ಅವ್ರ ಮೇಲೆ ಹಲ್ಲೆ ಮಾಡಿದ್ದು. ಒಬ್ಬ ಅವ್ರನ್ನೂ ಒಬ್ಬ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರದಾರ, ರಾಜ್ಯ ಉಪಾಧ್ಯಕ್ಷರದಾರ, SC ಮೋರ್ಚಾದ ಅನೇಕ ಪದಾಧಿಕಾರಿಗಳಾಗಿದ್ದಾರೆ, ಅನೇಕ ಹುದ್ದೆಗಳನ್ನು ತಗೊಂಡಿದ್ದಾರೆ. ಆದ್ರೆ ಅವರು ಅಷ್ಟು ಗೌರವ ಬೇಡ. ಅವ್ರ ಮೇಲೆ ಹಲ್ಲೆ ಮಾಡಿದ್ದಲ್ಲದೆ ನೋಡ್ರಿ, ಅವ್ರ ಮೇಲೆ ಹಲ್ಲೆ ಒಳಗಾದ್ರೂ ಕೂಡ ಪೊಲೀಸ್ನವರು ಹೋಗಿ ಅಲ್ಲಿ ತಹಸೀಲ್ ಆಫೀಸ್ನಾಗ ಕೂಡಿ ಹಾಕಿ, ಆಯ್ತು ರೀ ಸರ್ ನಿಮಗೆ ಬಿಡ್ತೀವಿ ಈಗ. ನೋಡ್ರಿ ಎಷ್ಟು ಸುಳ್ಳು ವಾತಾವರಣ ಸೃಷ್ಟಿ ಮಾಡಿದ್ರೆ ಪೊಲೀಸರೇ. ಇವತ್ತು ಕಾಂಗ್ರೆಸ್ನವ್ರು ಏನಾದ್ರೆ ನಿಮ್ಮ ಮ್ಯಾಲೆ ಹಲ್ಲೆ ಮಾಡ್ಲಕ್ಕೆ ಅಲ್ಲೆಲ್ಲೆಲ್ಲಿ ನಿಂತಾರಂತ, ಎಲ್ಲೇ ನಿಂತಿಲ್ಲ. ರಾತ್ರಿ 2ರ ತನಕ ಕೂಡಿ ಹಾಕಿ ತಹಸೀಲ್ ಆಫೀಸ್ನಾಗ ಕೂಡಿ ಹಾಕೊಂಡ್ರೆ ಏನಿತ್ತು ಅರ್ಥ? ಇಲ್ಲ ಬರ್ತೀವ್ರಿ, ಆಯ್ತು ಈಗ ಬರ್ತೀವ್ರಿ, ಈಗೆಲ್ಲ ನಿಮ್ಗೆ ಇದಾಗ್ತದೆ. ಯಾಕೆ ಹಲ್ಲೆ ಮಾಡ್ಲಿಕ್ಕೆ ನಿಮ್ಮ ಗಾಡಿ ಎಸ್ಕೊಟ್ ಕೊಟ್ಟು ನಿಮ್ಗೆ ಚಿತ್ತಾಪುರ ಪಾಸ್ ಮಾಡೋದಾಗಲ್ಲ. ಇದು ಬರೀ ನೆವನ. ಅವ್ರ ಮ್ಯಾಲ FIR ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ನಗರಾಧ್ಯಕ್ಷ ಆನಂದ್ ಪಾಟೀಲ್, ನರಿಬೋಳ್ ಪ್ರಧಾನ ಕಾರ್ಯದರ್ಶಿಗಳಾದ ನಾಗರಾಜ್ ಹೂಗಾರ್, ಮಲ್ಲಿಕಾರ್ಜುನ್ ಇಟ್ಕಿ, ಸುರೇಶ್ ಬೆನಕನಹಳ್ಳಿ, ಶಿವರಾಮ್ ಚವ್ಹಾಣ್, ರಮೇಶ್ ಕಾಳ್ನೂರ್ ಮತ್ತು ಇನ್ನಿತರರು ಹಾಜರಿದ್ದರು. Annarai V Ivani, RJ 32 Kannada news, Chittapur.